ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕರ್ಕುಚಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕೆ.ಪಿ. ಲೋಕೇಶ್, ಉಪಾಧ್ಯಕ್ಷರಾಗಿ ಉದ್ದಂಡಿ ರವರು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಚುನಾವಣಾಧಿಕಾರಿಗಳಾದ ಎಚ್.ಸಿ. ರವಿಕುಮಾರ್ ಅವರು ಘೋಷಣೆ ಮಾಡಿರುತ್ತಾರೆ. ಹಾಗೂ ಮಾಜಿ ಶಾಸಕರಾದ ಹಾಲಿ ಜಿಲ್ಲಾ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಡಿ.ಎಸ್. ಸುರೇಶ್ ಹಾಗೂ ನಿರ್ದೇಶಕರಾದ ಕೆ.ಆರ್. ಆನಂದಪ್ಪ ರವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದಿಸಿ ನಂತರ ಮಾತನಾಡಿರುತ್ತಾರೆ. ಹಾಗೂ ನೂತನ ಸದಸ್ಯರುಗಳಾದ ಸುಜಾತ, ಶಾರದಮ್ಮ, ಅಣ್ಣಪ್ಪ, ದರ್ಶನ್, ಗಂಗಾಧರ್, ಚೇತನ್, ವಿಜಯಕುಮಾರ್, ಕೆಪಿ ಪ್ರಕಾಶ್, ದಾದಾಪೀರ್, ಗೋವಿಂದನಾಯ್ಕ್ ಹಾಗೂ ಮುಖಂಡರುಗಳಾದ ಕೆಆರ್. ಶ್ರೀನಿವಾಸ್, ದಾನೇಶಣ್ಣ, ಪುರುಷೋತ್ತಮ್, ಎನ್. ವೆಂಕಟರಾಜ್, GB Chetan, D. Ravi, Prakash Gowda, Ramanaik, Dhanpal, K R. Jayanna, Mallanaik, KL. Jagadish, J. Jayakumar, Nanjunda, Papanna ಮತ್ತು ಸಿಇಒ ಸಿಎಂ ದೇವರಾಜ್ ಹಾಗೂ ಸಿಬ್ಬಂದಿಗಳು ಮತ್ತು ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ ಕರ್ಕುಚಿ ಕೃಷ್ಣಮೂರ್ತಿ, SP7 news, Tarikere.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅಭಿನಂದನಾ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಡಿಸಿಸಿ ಬ್ಯಾಂಕಿನ ನಿರ್ದೇಶಕರಾದ ಆನಂದಪ್ಪನವರೇ, ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರೇ, ಹಿಂದಿನ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕರಾಗಿದ್ದಂತಹ ಅಧ್ಯಕ್ಷರು ಆಗಿ ಕೆಲಸ ನಿರ್ವಹಿಸಿದಂಥ ಜಯಣ್ಣವರೇ, ಸೂರಣ್ಣವರೇ, ಮಂತ್ರಿಯಾದ ವೆಂಕಟೇಶಣ್ಣವರೇ, ಗ್ರಾಮದ ಎಲ್ಲ ನನ್ನ ನೆಚ್ಚಿನ ಗ್ರಾಮಸ್ಥರೇ, ಸಿಬ್ಬಂದಿಯವರಿದ್ದಾರೆ. ಮೊಟ್ಟ ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಲೋಕೇಶ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಉದ್ದಂಡಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಈ ದಿವಸ ಈಗಾಗಲೇ ಆನಂದಪ್ಪನವರು ಭಾಳಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ಇವತ್ತೊಂದು ಕೃಷಿ ಪತ್ತಿನ ಸಹಕಾರ ಸಂಘ ಅಂದರೆ ಅದರಲ್ಲಿ ಚುನಾವಣೆ ಆಗೋವರೆಗೂ ರಾಜಕೀಯ ಮಾಡಬೇಕು. ಎಲ್ಲರೂ ಗೆದ್ದ ಮೇಲೆ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಈ ಸಂಘವನ್ನು ಏಳಿಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ರೈತರು ಸದಸ್ಯರಾಗಿರ್ತಕ್ಕಂಥ ಒಂದು ಸಂಘವನ್ನು ಉಳಿಸ್ತಕ್ಕಂಥದ್ದು, ಹಾಳು ಮಾಡ್ತಕ್ಕಂಥದ್ದು ಎರಡೂ ಆಡಳಿತ ಮಂಡಳಿಯ ಕೈಲಿರ್ತದೆ. ಇವತ್ತು ಎಲ್ಲರೂ ನಿಮ್ಮನ್ನು ನಿರೀಕ್ಷೆಯನ್ನು ಇಟ್ಕೊಂಡು ನಿಮ್ಮನ್ನೆಲ್ಲರನ್ನೂ ಕೂಡ ಗೆಲ್ಲಿಸಿದ್ದಾರೆ. ಆ ನಿರೀಕ್ಷೆಗೆ ತಕ್ಕಂತೆ ತಾವೆಲ್ಲರೂ ಕೂಡ ಕೆಲಸವನ್ನು ಮಾಡಿ ಈ ಭಾಗದ ರೈತರುಗಳಿಗೆ ಏನು ಈ ಸಂಘದಿಂದ ಅನುಕೂಲ ಆಗಬೇಕು ಅದನ್ನೆಲ್ಲ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆನಂದಪ್ಪನವ್ರು ಹೇಳಿದಾಗೆ ಈ ಸಂಘ ಸ್ಥಾಪನೆ ಆಗಿ ಹೆಚ್ಚು ಕಡಿಮೆ 50 ವರ್ಷ ಹತ್ತತ್ರ ಆಗಿದೆ. 50 ವರ್ಷ ಆಗಿದೆ ಈ ಸಂಘ ಸ್ಥಾಪನೆ ಆಗಿ. ಅಲ್ಲಿಂದ ಈ ಸಂಘ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ 2 ಕೋಟಿ ರೂಪಾಯಿ ಮಾತ್ರ ರೈತರಿಗೆ KCC ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಆಡಳಿತ
ವಿರೋಧವಾಗಿ ಆಯ್ಕೆಯಾದಂಥ ಸಮಾರಂಭದಲ್ಲಿ, ವಿರೋಧ ಅಧ್ಯಕ್ಷರು ಉಪಾಧ್ಯಕ್ಷ ಆಯ್ಕೆ ಸಮಾರಂಭದಲ್ಲಿ ಭಾಗವಹಿಸ್ತಕ್ಕಂಥ ಕ್ಷೇತ್ರದ ಮಾಜಿ ಶಾಸಕರು, DC bank ಅಧ್ಯಕ್ಷ ಸುರೇಶ್ ಅವರೇ, ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಲೋಕೇಶ್ ಅವರೇ, ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಉದ್ದಂಡಿ ಅವರೇ, ಇವರಿಬ್ಬರನ್ನು ಆಯ್ಕೆ ಮಾಡಲಿಕ್ಕೆ ಸಹಕಾರ ಮಾಡಿದಂಥ, ಅದರಲ್ಲೂ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕ ಮಿತ್ರರಿಗೆ ಅಭಿನಂದನೆ ಹೇಳುವುದರ ಜೊತೆಗೆ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹಕಾರ ಬಂಧುಗಳೇ, ಇವತ್ತು ತರೀಕೆರೆ ತಾಲೂಕಲ್ಲಿ ಬಹುತೇಕ ಚುನಾವಣೆಗಳು ಅವಿರೋಧವಾಗಿರೋ ಜೊತೆಗೆ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆಗಳು ಅವಿರೋಧವಾಗಿ ಆಗಿದ್ದಾವೆ. ಇವತ್ತು ಸಹಕಾರ ಸಂಘದಲ್ಲಿ ಈ ರೀತಿ ಬೆಳವಣಿಗೆ ಆಗ್ತಕ್ಕಂಥದ್ದು ಸಂಘದ ಅಭಿವೃದ್ಧಿಗೆ ಪೂರಕವಾದಂಥ ವಾತಾವರಣ ಎಲ್ಲ ಕಡೆ ಸೃಷ್ಟಿಯಾಗಿದೆ. ಇವತ್ತು ತರೀಕೆರೆ ತಾಲೂಕಲ್ಲಿ ಏನು ಸಹಕಾರ ಸಂಘಗಳಿಗೆ ಅವುಗಳ ಅಭಿವೃದ್ಧಿ ವಿಚಾರದಲ್ಲಿ DCC ಬ್ಯಾಂಕಿನ ಅಧ್ಯಕ್ಷರು ಸುರೇಶ ಆದಮೇಲೆ ಆಡಳಿತ ಮಂಡಳಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಸುಮಾರು 20 ವರ್ಷ ಹೆಚ್ಚುವರಿ ಸಾಲವನ್ನು ಕೊಟ್ಟಿರಲಿಲ್ಲ ಯಾವುದೇ ಸಹಕಾರ ಸಂಘಗಳಿಗೆ. ಸುರೇಶ್ ಅವರ ನೇತೃತ್ವದಲ್ಲಿ ಆಡಳಿತ ಮಂಡಳಿ ಬಂದ ತಕ್ಷಣ ಇಡೀ ಜಿಲ್ಲೆಗೆ ಒಂದು 150 ಕೋಟಿ ಹೆಚ್ಚಿಗೆ ನಾವು ಹೆಚ್ಚುವರಿ ಸಾಲವನ್ನು ಕೊಟ್ಟು, ಜೊತೆಗೆ ಹೊಸ ಸಾಲಗಳ ವಿತರಣೆ, ಜೊತೆಯಲ್ಲಿ ಇವತ್ತು ತರೀಕೆರೆ ತಾಲೂಕು ಮತ್ತು ಅಜ್ಜಂಪುರ ತಾಲೂಕಲ್ಲಿ ಹೊಸ ಕಟ್ಟಡಗಳ ಒಂದು ಅಭಿವೃದ್ಧಿ ವಿಚಾರದಲ್ಲಿ ಹೊಸ ಕಟ್ಟಡಗಳನ್ನ ಕಟ್ಟಲಿಕ್ಕೆ ನಾವು ಸುಮಾರು 15 ಸಹಕಾರ ಸಂಘಗಳಿಗೆ ಸಹಕಾರವನ್ನು ಕೊಟ್ಟಂಥದ್ದು. ಈ ರೀತಿ ನಮಗೆ ಮಲೆನಾಡು ಭಾಗದಲ್ಲಿ ಸುರೇಶ್ ಅವರು ನಾವು ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಒಂದೊಂದು ಸಹಕಾರ ಸಂಘಗಳು ಸಹ ಇವತ್ತು ಒಂದು DCC ಬ್ಯಾಂಕಿನ ಬ್ರಾಂಚ್ ಯಾವ ರೀತಿ ಇದೆ ಆ ರೀತಿ ಕಾರ್ಯನಿರ್ವಹಿಸ್ತಕ್ಕಂಥದ್ದು ಗಮನಿಸಿದ್ವಿ. ನಮಗೂ ಅನಿಸ್ತು ನಮ್ಮ ಭಾಗದಲ್ಲೂ ಈ ಥರ ಸಹಕಾರ ಸಂಘಗಳು ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ಸಹಕಾರ ಸಂಘದಲ್ಲಿ ಒಳ್ಳೊಳ್ಳೆ ರೈತರಿಗೆ ಬೇಕಾದಂಥ ಎಲ್ಲ ರೀತಿ ವ್ಯವಹಾರಗಳು ಇಲ್ಲಿ ನಡೆಯೋ ರೀತಿಯಲ್ಲಿ ವ್ಯವಸ್ಥಿತವಾಗಿ ಮಾಡಬೇಕು. ಆ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಜಿಲ್ಲೆಯಲ್ಲೇ ಸಹಕಾರ ಚಳುವಳಿಯನ್ನು ಗಟ್ಟಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಸುರೇಶ್ ಅವರು ನೇತೃತ್ವದಲ್ಲಿ DCC bank ವತಿಯಿಂದ ಎಲ್ಲ ಸಹಕಾರ ಸಂಘಗಳಿಗೆ ಇವತ್ತು ಸಹಾಯವನ್ನು ಮಾಡಿರ್ತಕ್ಕಂಥದ್ದನ್ನು ತಾವೆಲ್ಲ ನೋಡಿದ್ದೀರಿ, ಭಾವಿಸಿದ್ದೀರಿ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ, ಜೊತೆಗೆ ತಮಗೆಲ್ಲ
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಅಭಿನಂದನಾ ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ DCC ಬ್ಯಾಂಕಿನ ನಿರ್ದೇಶಕರಾದ ಆನಂದಪ್ಪನವರೇ, ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಾಗಿರ್ತಕ್ಕಂಥವ್ರು, ಹಿಂದಿನ ಆಡಳಿತ ಮಂಡಳಿಯಲ್ಲಿ ನಿರ್ದೇಶಕರಾಗಿದ್ದಂತಹ ಅಧ್ಯಕ್ಷರು ಆಗಿ ಕೆಲಸ ನಿರ್ವಹಿಸಿದಂಥ ಜಯಣ್ಣವರೇ, ಸೀನಣ್ಣವರೇ, ಮಂತ್ರಾರ ವೆಂಕಟೇಶಣ್ಣವರೇ, ಗ್ರಾಮದ ಎಲ್ಲ ನನ್ನ ನೆಚ್ಚಿನ ಗ್ರಾಮಸ್ಥರೇ, ಸಿಬ್ಬಂದಿಯವರಿದ್ದಾರೆ. ಮೊಟ್ಟ ಮೊದಲಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಲೋಕೇಶ್ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಉದ್ದಂಡಿಯವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ನಿರ್ದೇಶಕರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಾ, ಈ ದಿವಸ ಈಗಾಗಲೇ ಆನಂದಪ್ಪನವರು ಭಾಳಷ್ಟು ವಿಚಾರಗಳನ್ನ ತಿಳಿಸಿದ್ದಾರೆ. ಇವತ್ತೊಂದು ಕೃಷಿ ಪತ್ತಿನ ಸಹಕಾರ ಸಂಘ ಅಂದರೆ ಅದರಲ್ಲಿ ಚುನಾವಣೆ ಆಗೋವರೆಗೂ ರಾಜಕೀಯ ಮಾಡಬೇಕು. ಎಲ್ಲರೂ ಗೆದ್ಮೇಲೆ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ಈ ಸಂಘವನ್ನು ಏಳಿಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ರೈತರು ಸದಸ್ಯರಾಗಿರ್ತಕ್ಕಂಥ ಒಂದು ಸಂಘವನ್ನು ಉಳಿಸ್ತಕ್ಕಂಥದ್ದು, ಹಾಳು ಮಾಡ್ತಕ್ಕಂಥದ್ದು ಎರಡೂ ಆಡಳಿತ ಮಂಡಳಿಯವರ ಕೈಲಿರ್ತದೆ. ಇವತ್ತು ಎಲ್ಲರೂ ನಿಮ್ಮನ್ನು ನಿರೀಕ್ಷೆಯನ್ನು ಇಟ್ಕೊಂಡು ನಿಮ್ಮನ್ನೆಲ್ಲರನ್ನೂ ಕೂಡ ಗೆಲ್ಲಿಸಿದ್ದಾರೆ. ಆ ನಿರೀಕ್ಷೆಗೆ ತಕ್ಕಂತೆ ತಾವೆಲ್ಲರೂ ಕೂಡ ಕೆಲಸವನ್ನು ಮಾಡಿ ಈ ಭಾಗದ ರೈತರುಗಳಿಗೆ ಏನು ಈ ಸಂಘದಿಂದ ಅನುಕೂಲ ಆಗಬೇಕು ಅದನ್ನೆಲ್ಲ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆನಂದಪ್ಪನವ್ರು ಹೇಳಿದಾಗೆ ಈ ಸಂಘ ಸ್ಥಾಪನೆ ಆಗಿ ಹೆಚ್ಚು ಕಡಿಮೆ 50 ವರ್ಷ ಹತ್ತತ್ರ ಆಗಿದೆ. 50 ವರ್ಷ ಆಗಿದೆ ಈ ಸಂಘ ಸ್ಥಾಪನೆ ಆಗಿ. ಅಲ್ಲಿಂದ ಈ ಸಂಘ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ 2 ಕೋಟಿ ರೂಪಾಯಿ ಮಾತ್ರ ರೈತರಿಗೆ KCC ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಆಡಳಿತದಲ್ಲಿ ಮೊದಲನೇ ಬ್ಯಾಂಕು ನಮ್ಮದು ಕೃಷಿಗೆ ಹೆಚ್ಚು ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು ಚಿಕ್ಕಮಗಳೂರಿನ DCC bank ಆಗಿದೆ. ಅದರ ಪರವಾಗಿ ಈ ಬಾರಿ ಇಡೀ ರಾಜ್ಯದಲ್ಲಿ ಎರಡನೇ ಅತ್ಯುತ್ತಮ ಬ್ಯಾಂಕ್ ಅಂತೇಳಿ ಪ್ರಶಸ್ತಿನೂ ಕೂಡ ನಮ್ಮ ಬ್ಯಾಂಕಿಗೆ ಬಂದಿದೆ, DCC ಬ್ಯಾಂಕಿಗೆ ಬಂದಿರತಕ್ಕಂಥದ್ದಾಗಿದೆ. ಈ ನಿಟ್ಟಿನಲ್ಲಿ ನಾವು ಒಳ್ಳೆ ಆಡಳಿತವನ್ನು ಮಾಡೋದ್ರ ಮುಖಾಂತರ ನಮ್ಮ ಸಹಕಾರ ಸಂಘಗಳಿಗೆ ಹೆಚ್ಚಿನ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ನಮ್ಮ ಆಡಳಿತ ಮಂಡಳಿ ಬಂದಮೇಲೆ ಕೇವಲ 2 ಕೋಟಿ ರೂಪಾಯಿ ಲಾಭದಲ್ಲಿದ್ದಂಥ ನಮ್ಮ ಬ್ಯಾಂಕು ಈಗ ಈ ವರ್ಷ 7.5 ಕೋಟಿ ರೂಪಾಯಿ ಲಾಭ ಬಂದಿದೆ ಬ್ಯಾಂಕಲ್ಲಿ ಬಂದಿರತಕ್ಕಂಥದ್ದು. ಜೊತೆಗೆ ಒಳ್ಳೆ ಹೊಸ ಕಟ್ಟಡವನ್ನು ಕೂಡ ಈಗಾಗಲೇ ನಿರ್ಮಾಣ ಮಾಡಿದ್ವಿ. ಒಂದು ಸುಸಜ್ಜಿತವಾದಂಥ ಆಡಳಿತ ಕಚೇರಿಯನ್ನು ಕೂಡ ಬ್ಯಾಂಕಿನ ಕಟ್ಟಡವನ್ನು ಇವತ್ತು ಮಾಡಿದ್ದೇವೆ. ಅದನ್ನು ಮಾರ್ಚ್ ತಿಂಗಳಲ್ಲಿ ಉದ್ಘಾಟನೆ ಕೂಡ ಮಾಡೋದು. ಸುಮಾರು 12ರಿಂದ 13 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡವನ್ನು ನಿರ್ಮಾಣವನ್ನು ಕೂಡ ಮಾಡಿದ್ದೇವೆ. ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೆ ಹೇಳಲಿಕ್ಕೆ ಸಂತೋಷ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆಡಳಿತ ಮಂಡಳಿಯ ನಿರ್ದೇಶಕರೆಲ್ಲರೂ ಕೂಡ ನೀವು ನೋಡ್ತಾ ಇದ್ರೆ ಎಲ್ಲರೂ ಕೂಡ ಹೊಸಬ್ರು ಇದ್ದಂಗಿದೆ, ಎಲ್ಲರೂ ಹೊಸಬ್ರೇ ಗೆದ್ದಿದ್ದೀರ, ಯಾರೂ ಹಳಬ್ರಿಲ್ಲ ಅಂತ ಕಾಣ್ತದೆ. ಇದರಲ್ಲಿ ಎಲ್ಲ ಹೊಸಬ್ರು ಗೆದ್ದಿದ್ದೀರಿ. ತಾವೆಲ್ಲರೂ ಕೂಡ ಆ ಸಿಬ್ಬಂದಿ ವರ್ಗದವ್ರ ಜೊತೆಗೆ ಏನು ದೇವರಾಜ್ ಒಳ್ಳೆ ಕಾರ್ಯದರ್ಶಿ ಕೂಡ ಇದ್ದಾರೆ, ಅವರ ಸಹಕಾರದಿಂದ ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನು ತಾವೆಲ್ಲರೂ ಮಾಡಿ ಅಂತಕ್ಕಂಥ ಮಾತು ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಮತ್ತು ಶುಭಾಶಯಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿದ್ದೀರಾ?
ಎಲ್ಲ ಆಯ್ಕೆ ಮಾಡಿದ
ಸಹಕಾರ.
ಎಲ್ಲ ಒಳ್ಳೆ ಕೆಲಸ ಮಾಡ್ತಾರೆ. ಬಂದಿರೋರಿಗೆಲ್ಲ ಧನ್ಯವಾದ.